Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ನನ್ನ ವ್ಯೂವರ್ಸ್ ಎಲ್ಲ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಸೊ ಮಗನಿಗೆ ಬಾಕ್ಸಿಗೆ ಫಸ್ಟ್ ರೆಡಿ ಮಾಡೋಣ ಅಂತ ಇವತ್ತು ಚಪಾತಿ ಮತ್ತು ಅಲಸಂದೆ ಕಾಳು ಪಲ್ಯ ಮಾಡೋಣ ಅಂತ ಇದ್ದೀನಿ. ಫಸ್ಟು ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಆಮೇಲೆ ಕಾಳು ಕುದ್ಸೋಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಚಪಾತಿ ಪಲ್ಯ ಅದು ಮಾಡಿ ಏನಾದರೂ ಸ್ನ್ಯಾಕ್ಸು ಫ್ರೂಟ್ಸ್ ಕಟ್ ಮಾಡಿಟ್ಟು ಆಮೇಲೆ ಮಗನ ಎಬ್ಬಿಸ್ಬೇಕು. ಇವಾಗ ಇವಾಗ ಸ್ವಲ್ಪ ಬೇಗನೆ ಎಬ್ಬಿಸ್ತಾ ಇದ್ದೀನಿ. ಬೇಗ ಇದ್ದರೆ ಸ್ವಲ್ಪ ಏನಾದರೂ ತಿಂದು ಹೋಗ್ತಾನೆ. ಯಾಕೋ ಬಾಕ್ಸಿಗೆ ಹಾಕಿರೋದನ್ನು ಕಂಪ್ಲೀಟಾಗಿ ತಿಂದು ಬರ್ತಾಯಿಲ್ಲ. ಈಗ ನರ್ಸರಿ ಇರಲಿಲ್ಲ, ಮ್ಯಾಮ್ ತಿನ್ನಿಸ್ತಿದ್ರಂತೆ, ಫುಲ್ ಕಂಪ್ಲೀಟಾಗಿ ಖಾಲಿ ಮಾಡ್ಕೊಂಬರ್ತಾಯಿದ್ದ. ಬಟ್ ಇವಾಗ ಮ್ಯಾಮ್ ತಿನ್ನಿಸಲ್ಲ, ಅವರು ಸ್ಟಾಪ್ ರೂಮ್ಗೆ ಹೋಗ್ಬಿಡ್ತಾರಂತೆ, ಹಂಗೇ ಬರ್ತಾನೆ. ಸೊ ಅದಕ್ಕೆ ಮನೆಯಲ್ಲೇ ಸ್ವಲ್ಪ ತಿನ್ನಿಸ್ಬಿಟ್ಟು ಕಳಿಸ್ತಾ ಇರ್ತೀನಿ. ಚಿಕ್ಕ ಪಾಪು ಇನ್ನೂ ಮಲಗಿದ್ದ. ಸೊ ಇನ್ನು ರೆಡಿ ಮಾಡಿ ಸ್ವಲ್ಪ ಬಿಸ್ಕೆಟು ಟೀ ಎಲ್ಲ ಕುಡಿಸಿ ಕರ್ಕೊಂಬಂದೆ. ಇವಾಗ ಆಲ್ಮೋಸ್ಟ್ ಸೆವೆನ್ ಫಿಫ್ಟಿ ಆಗಿದೆ. ಇನ್ನೇನು ಬಸ್ ಬರೋ ಟೈಮ್ ಆಯಿತು. ಸೆವೆನ್ ಫಿಫ್ಟಿ ಫೈವ್ಗೆ ಇಲ್ಲ ಸೆವೆನ್ ಏಯ್ಟ್ ಓ ಕ್ಲಾಕಿಗೆ ಆ ಥರ ಬರುತ್ತೆ. ಕಳಿಸ್ಬಿಟ್ಟು ಬರಬೇಕು ಮಗನ. ದಿಶುನ ಸ್ಕೂಲ್ ಬಸ್ಗೆ ಬಿಟ್ಬಿಟ್ಟು ಬಂದು ಚಿಂಟು ಎದ್ದಿದ್ದ. ಸೊ ಅವನಿಗೂ ಚಪಾತಿ ಎಲ್ಲ ಮಾಡಿಟ್ಟಿದ್ದೆ ಆಲ್ರೆಡಿ, ತಿನ್ನಿಸ್ದೆ. ಇವಾಗ ಮಧ್ಯಾಹ್ನಕ್ಕೆ ಬೇಳೆ ರಸಂ ಮಾಡ್ತಾಯಿದ್ದೀನಿ. ಅಣ್ಣ ಇಲ್ಲ ಅಂದರೆ ಚಿಂಟು ಅಂತೂ ಯಾರ ಜೊತೆನೂ ಜಗಳ ಆಡಲ್ಲ, ಒಬ್ಬನೇ ಆಟ ಆಡ್ತಾ ಇರ್ತಾನೆ ಅಡುಗೆ ಮನೇಲಿ, ಇಲ್ಲ ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇರ್ತಾನೆ. ಬಟ್ ಇಬ್ಬರು ಇದ್ಬಿಟ್ರಂತೂ ಐದು ನಿಮಿಷಕ್ಕೆ ಕುಸ್ತಿ. ಅವ್ರ ಮುಂದೆ ಇರಲೇಬೇಕು ನಾನು, ಇಲ್ಲಾಂದರೆ ಜಗಳ ಸ್ಟಾರ್ಟ್ ಮಾಡ್ಕೋತಾರೆ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಯಿತು. ಸಾಂಬಾರೆಲ್ಲ ಮಾಡಿಟ್ಟು ಬಂದೆ. ಇವಾಗ ಹೋಗಿ ಅನ್ನ ಮಾಡಬೇಕು. ಒಂದು ಇಶ್ಯೂ ಬಂದಾಗ ಕರ್ಕೊಂಬರ್ತಾಯಿದ್ದೀನಿ. ಅಣ್ಣನ ಬ್ಯಾಗ್ ಹಿಡ್ಕೊಂಬರ್ತಾ ಇದ್ದಾನೆ ಚಿಂಟು. ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಸ್ನಾನ ಮಾಡಿಸಿ ಊಟ ಮಾಡಿಸಿ ಮಲಗಿಸಿದ್ದೆ. ಇಲ್ಲಿ ನಮ್ಮ ಫ್ರೆಂಡ್ ಮಗ ಒಬ್ಬ ಟ್ಯೂಷನ್ ಬರ್ತೀನಿ ಅಂದ, ಅವನಿಗೂ ಹೇಳ್ಕೊಡ್ತಾ ಇದ್ದೀನಿ. ನಾಳೆಯಿಂದ ನನ್ನ ಮಕ್ಕಳಿಗೂ ಅವನಿಗೂ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮಳೆ ಬರ್ತಾಯಿತ್ತು, ಮಳೇಲಿ ನೆನ್ಬಿಟ್ಟಿದ್ರು ಮಕ್ಕಳು. ಸೊ ಅದಕ್ಕೆ ಈ ಥರ ಮಾಡ್ತಾಯಿದ್ದಾರೆ. ಹಸ್ಬೆಂಡು ಬೇಡ ಬೇಡ ಅಂದರೂ ಕೇಳಿಸ್ತಾ ಇಲ್ಲ. ಸ್ವಲ್ಪ ಬೆಂಕಿ ಕಾಯಿಸೋಣ ಅಂತ ಆಮೇಲೆ ನಾನೇ ಬೇಡ ಅಂತ ಎತ್ತಿಟ್ಬಿಟ್ಟೆ, ಕೈಗೆ ಸುಟ್ಕೋತಾರೆ ಅಂತ. ಮಳೆಯಲ್ಲಿ ನೆನೆಯೋದು, ಐಸ್ ಕ್ರೀಮ್ ತಿನ್ನೋದು ಈಗ ಮಾಡೋದ್ರಿಂದ ಸ್ವಲ್ಪ ಶೀತ ಆಗಿಬಿಟ್ಟಿದೆ ಚಿಂಟುಗೆ. ಸೊ ಅದಕ್ಕಾಗಿ ಹಾಸ್ಪಿಟ್ಲಿಗೆ ಹೋಗಿ ಸಿರಪ್ ಅದು ತೊಗೊಂಬರೋಣ ಅಂತ ಹೋಗಿದ್ದೀನಿ. ಇದು ನಮ್ಮ ಏರಿಯಾದಲ್ಲಿರೋ ಅಂದ್ರಳ್ಳಿಲಿ ಬರುತ್ತೆ S L V hospital. Almost ಇಲ್ಲೇ ಬರ್ತೀವಿ ನಾವು. ಇವಾಗ ಚಿಂಟುಗೆ ತೋರ್ಸೋಕೆ ಬಂದಿದ್ದೀನಿ. ದಿಸುಗೇನಿಲ್ಲ, ಇವನಿಗೆ ಸ್ವಲ್ಪ ನೆಗಡಿ ಜಾಸ್ತಿ ಇದೆ, ಕೆಮ್ಮು ಇದೆ, ಜ್ವರ ಏನಿಲ್ಲ, ಜಸ್ಟ್ ಸಿರಪ್ ತೊಗೊಂಡು ಹೋಗ್ಬೇಕಷ್ಟೆ. ಹಾಗೆ ಹೋಗ್ತಾ ಇವತ್ತು ಬುಧವಾರ ಇನ್ನೂ ನಾನ್ ವೆಜ್ ಮಾಡಿರಲಿಲ್ಲ. ಸೊ ಎಗ್ ಪಪ್ಸ್ ತೊಗೊಂಡೋಗಿದ್ದೆ. ಮಕ್ಕಳಿಗೊಂದು ಹಸ್ಬೆಂಡಿಗೊಂದು ತಿಂತಾ ಇದ್ದಾರೆ.
ಇವಿನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದರು. ಇನ್ನೇನು ಸ್ವಲ್ಪ ರೈಸ್ ಅಷ್ಟೇ ಮಾಡಬೇಕು, ಸಾಂಬಾರಂತೂ ಇದೆ, ಮಧ್ಯಾಹ್ನ ಮಾಡಿದ್ದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡೈಲಿ ವಾಚ್ ಮಾಡಿ, ಲಾಂಗ್ ವೀಡಿಯೋಸ್ನ ವಾಚ್ ಮಾಡಿ, ಶಾರ್ಟ್ ವೀಡಿಯೋಸ್ನ ವಾಚ್ ಮಾಡಿ. Thank you once again.